ನಮಸ್ಕಾರ. ಅನುಪಮ ಕಾಫಿ ಡೇ ರೆಸ್ಟೋರೆಂಟ್ನಲ್ಲಿ ಮೇಜಿನ ಮುಂದೆ ಕುಳಿತಿದ್ದಳು. ಅವಳ ಎದೆ ಬಡಿತ ಅತಿ ವೇಗವಾಗಿದ್ದು ಹೃದಯ ಹೊರಗೆ ಬಂದು ಬಿಡುವುದೇನೋ ಎಂಬಂತೆ ಡವಗುಟ್ಟುತ್ತಿತ್ತು. ಕೈಯಲ್ಲಿದ್ದ ಪುಟ್ಟ ವಾಚ್ನಲ್ಲಿ ಅವಳು ಈಗಾಗಲೇ ಕೆಲವು ಸಲ ಸಮಯ ನೋಡಿಕೊಂಡಿದ್ದಾಗಿತ್ತು. 5 ಗಂಟೆಗೆ ಇನ್ನೂ 10 ನಿಮಿಷ ಉಳಿದಿತ್ತು. ಅಂದರೆ ಪ್ರವೀಣ್ನ ಪತ್ನಿಯ ಬರುವಿಕೆಗೆ ಹೆಚ್ಚೇನೂ ಕಾಯಬೇಕಾಗಿರಲಿಲ್ಲ. ಪ್ರವೀಣ್ನ ಪತ್ನಿಯ ಹೆಸರು ಸಹ ಅನುಪಮಳಿಗೆ ತಿಳಿದಿರಲಿಲ್ಲ. ಆಕೆ ಭೇಟಿ ಮಾಡಬೇಕೆಂದು ಫೋನ್ ಮಾಡಿದಾಗ ಅನುಪಮ ಎರಡನೇ ಮಾತಿಲ್ಲದೆ ಒಪ್ಪಿದ್ದಳು. ಅವಳ ಸ್ಥಿತಿಯನ್ನು ನೆನೆಸಿಕೊಂಡು ಅನುಪಮ ಮನಸ್ಸಿನಲ್ಲೇ ನಕ್ಕಳು. 5 ಗಂಟೆಗೆ ಕಾಫಿ ಡೇ ರೆಸ್ಟೋರೆಂಟ್ನಲ್ಲಿ ಭೇಟಿ ಮಾಡುವುದೆಂದು ನಿಗದಿಯಾಗಿದ್ದರು. ಅವಳು 4 ಗಂಟೆಗೆ ಮನೆಯಿಂದ ಹೊರಬಿದ್ದಳು. ಬೇಗನೆ ರೆಸ್ಟೋರೆಂಟಿಗೆ ಬಂದು ನಿರೀಕ್ಷಿಸುತ್ತಾ ಕುಳಿತ ಅವಳು ಮೇಜಿನ ಮೇಲಿದ್ದ ಹೂದಾನಿಯನ್ನು ಒಮ್ಮೆ, ಕಾಫಿ ಹೌಸ್ನ ಬಾಗಿಲನ್ನು ಮತ್ತೊಮ್ಮೆ ದಿಟ್ಟಿಸುತ್ತಿದ್ದಳು. ಒಂದಷ್ಟು ಹೊತ್ತಿನ ನಂತರ ಬಾಗಿಲು ತೆರೆದುಕೊಂಡು ಒಬ್ಬ ಸುಂದರ ಮಹಿಳೆ ಒಳಗೆ ಪ್ರವೇಶಿಸಿದಳು. ಅತ್ತ ಇತ್ತ ನೋಡಿ ಅವಳು ಅನುಪಮಳತ್ತ ಬಂದಳು. ಮೇಜಿನ ಹತ್ತಿರ ಬಂದು ಬಾಗಿ, ನೀವು ಅನುಪಮ ಅಲ್ಲವೇ ಎಂದು ಕೇಳಿದಳು. ಅನುಪಮ ಎದ್ದು ನಿಂತು, ಹೌದು, ಹಲೋ, ನಾನು ಗೀತಾ, ಪ್ರವೀಣ್ನ ಪತ್ನಿ. ಪ್ಲೀಸ್ ಅನುಪಮ ಎದುರಿಗಿದ್ದ ಕುರ್ಚಿಯನ್ನು ತೋರಿಸ್ತಾ ಹೇಳಿದಳು. ಕುರ್ಚಿಯಲ್ಲಿ ಕುಳಿತು ತನ್ನ ಪರ್ಸನ್ನು ಮೇಜಿನ ಮೇಲಿಟ್ಟು ಅನುಪಮಳ ಕಡೆ ತಿರುಗಿ ಮುಗುಳ್ನಗುತ್ತಾ, ನನ್ನನ್ನು ಭೇಟಿ ಮಾಡಲು ಬಂದದ್ದಕ್ಕೆ thanks ಎಂದಳು. ಆ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದಂತೆ ಅನುಪಮ, ಕಾಫಿ ತೆಗೆದುಕೊಳ್ಳುತ್ತೀರಲ್ಲವೇ ಎನ್ನುತ್ತಾ ಆರ್ಡರ್ ಮಾಡಿದಳು. ಕೆಲಕಾಲ ಇಬ್ಬರು ಮೌನವಾಗಿ ಕುಳಿತಿದ್ದರು. ಅನುಪಮ ತೀಕ್ಷ್ಣ ದೃಷ್ಟಿಯಿಂದ ಗೀತಾಳನ್ನು ನೋಡಿದಳು. ತಾನು ಭಾವಿಸಿದ್ದಕ್ಕಿಂತ ಗೀತಾ ಹೆಚ್ಚು ಸುಂದರ ಮತ್ತು ಸ್ಮಾರ್ಟ್ ಆಗಿದ್ದಾಳೆ ಎಂದುಕೊಂಡಳು. ಮುಖದಲ್ಲಿ ಕೋಪ ಅಥವಾ ತಿರಸ್ಕಾರದ ಭಾವ ಇಲ್ಲದೆ ಅವಳು ಶಾಂತವಾಗಿ ಕುಳಿತಿದ್ದಳು. ಕಾಫಿ ಕೆಫೆಯಲ್ಲಿ ಇಷ್ಟು ಜನರ ಮುಂದೆ ಏನು ಮಾಡುತ್ತಾಳೆ? ತನ್ನ ಮೇಲೆ ಕೂಗಾಡುವಳೆ? ಅವಳ ಪತಿಯನ್ನು ಪ್ರೀತಿಯ ಬಲೆಯಲ್ಲಿ ಸಿಕ್ಕಿಸಿಕೊಂಡಿದ್ದೇನೆಂದು ದೂರುವಳೆ ಅಥವಾ ಅವಳ ಪತಿಯ ಜೀವನದಿಂದ ದೂರ ಹೊರಟು ಹೋಗೆಂದು ಅತ್ತು ಗೋಗರೆಯುವಳೆ ಎಂದೆಲ್ಲ ಯೋಚಿಸಿದಳು. ಭೇಟಿ ಮಾಡಬೇಕೆಂದು ಬಂದ ಗೀತಾ ಮೌನವಾಗಿ ಕುಳಿತಿರುವುದು ಅನುಪಮಳಿಗೆ ಇಷ್ಟವಾಗಲಿಲ್ಲ. ಅಷ್ಟರಲ್ಲಿ ಕಾಫಿ ಬಂದಿತ್ತು. ವೇಟರ್ ಆತ ಹೋದ ಕೂಡಲೇ ಅನುಪಮ, ನೀವು ನನ್ನನ್ನೇಕೆ ಭೇಟಿ ಮಾಡಲು ಬಂದಿರಿ ಎಂದು ಕೇಳಿದಳು. ಗೀತಾ ಮುಗುಳ್ನಗುತ್ತಾ ಕಾಫಿ ಕಪ್ಪನ್ನು ಕೈಗೆತ್ತಿಕೊಳ್ಳುತ್ತಾ, ನಿಮ್ಮಿಂದ ಈ ಪ್ರಶ್ನೆ ಬರಲಿ ಎಂದು ನಾನು ಮಾತನ್ನು ಪ್ರಾರಂಭಿಸಲು ಕಾಯುತ್ತಿದ್ದೆ ಎಂದಳು. ಅನುಪಮಳಿಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಗೀತಾಳ ಆತ್ಮವಿಶ್ವಾಸದಿಂದ ಕೂಡಿದ ಮಾತು ಅವಳು ಧೃತಿಗೆಡಿಸಿತು. ನೋಡಿ, ನನಗೆ ಹೆಚ್ಚು ಸಮಯ ಇಲ್ಲ. ನೀವು ನನ್ನನ್ನು ಇಲ್ಲಿಗೆ ಕರೆದ ಉದ್ದೇಶ ಏನು ಅಂತ ಹೇಳಿ ಎಂದಳು. ನೀವಿಂದು ಆಫೀಸ್ಗೆ ರಜೆ ತೆಗೆದುಕೊಂಡಿದ್ದೀರಿ. ಪ್ರವೀಣ್ ಸಹ 3 ದಿನ ಊರಿನಿಂದ ಹೊರಗೆ ಹೋಗಿದ್ದಾರೆ. ನನಗೆ ತಿಳಿದಿರುವ ಪ್ರಕಾರ ನಿಮ್ಮಿಬ್ಬರ ಭೇಟಿ ಇತ್ತೀಚೆಗೆ ಕಡಿಮೆಯಾಗಿದೆ. ಹಾಗಿರುವಾಗ ನೀವು ಸಮಯ ಇಲ್ಲ ಅಂತ ಹೇಳುವುದು ನಿಜವಲ್ಲ. ಇರಲಿ, ನಾನು ಮುಖ್ಯ ವಿಷಯದ ಬಗ್ಗೆ ಮಾತನಾಡುತ್ತೇನೆ. ನೀವು ಪ್ರವೀಣ್ನ ಸವಾಸ ಮಾಡಿ ಸುಮ್ಮನೆ ನಿಮ್ಮ ಸಮಯ ವ್ಯರ್ಥ ಮಾಡಿಕೊಳ್ಳುತ್ತಿದ್ದೀರಿ.
ಅವರನ್ನು ನನ್ನನ್ನು ದೂರ ಮಾಡಿ ನಿಮ್ಮನ್ನು ವಿವಾಹವಾಗುವುದಿಲ್ಲ ಅನ್ನುವುದನ್ನು ನಿಮಗೆ ತಿಳಿಸುವುದಕ್ಕೆ ನಿಮ್ಮನ್ನು ಇಲ್ಲಿಗೆ ಕರೆದೆ ಎಂದಳು. ಅನುಪಮ ಈ ಮಾತನ್ನು ನಿರೀಕ್ಷಿಸಿದ್ದಳು. ಗೀತಾ ಇಂತಹದೇ ಏನಾದರೂ ಹೇಳಬಹುದೆಂದು ಅವಳು ಪೂರ್ವ ತಯಾರಿಯಿಂದ ಬಂದಿದ್ದಳು. ಅವಳ ಮುಂದೆ ಸೋಲಬಾರದೆಂದು ಅನುಪಮ ಮುಖದಲ್ಲಿ ಆತ್ಮವಿಶ್ವಾಸ ತುಂಬಿಕೊಂಡು ಹೇಳಿದಳು. ಹೋ, ಹಾಗಾದರೆ ನಿಮ್ಮೊಡನೆ ಸಂಸಾರ ಮಾಡುತ್ತಿದ್ದು ನನ್ನ ಜೊತೆ ಸಂಬಂಧ ಏಕೆ ಇರಿಸಿಕೊಂಡಿದ್ದಾರೆ? ಏಕೆಂದರೆ ಅವರೊಬ್ಬ ದುರ್ಬಲ ಮನಸ್ಸಿನ ದಡ್ಡ ವ್ಯಕ್ತಿ. ಈಗ ದಾರಿ ತಪ್ಪಿ ನಡೆದಿದ್ದಾರೆ, ಆದರೆ ಮತ್ತೆ ಮನೆಗೆ ಬರುತ್ತಾರೆ. ನೀನು ಈ ದಡ್ಡ ವ್ಯಕ್ತಿ ದಿನಕ್ಕೆ 10 ಸಲ ನಿನಗೆ I love you ಎನ್ನುತ್ತಾರೆ. ಅದರಲ್ಲೇನು, ಅವರು ದಿವಸದ 24 ಗಂಟೆಯಲ್ಲಿ ನನಗೆ ಮತ್ತು ನಮ್ಮ ಮಗ ಸಿದ್ಧಾರ್ಥಿಗೆ 48 ಸಲ I love you ಎನ್ನುತ್ತಾರೆ. ಆದಷ್ಟು ಬೇಗನೆ ನಿಮಗೆ ವಿಚ್ಛೇದನ ನೀಡಿ ನನ್ನನ್ನು ವಿವಾಹವಾಗುವುದಾಗಿ ಪ್ರಾಮಿಸ್ ಮಾಡಿದ್ದಾರೆ. ನಿಮ್ಮಿಬ್ಬರ ರಿಲೇಷನ್ಶಿಪ್ ಇರುವುದು ಎಷ್ಟು ಸಮಯದಿಂದ? ಸುಮಾರು 2 ವರ್ಷಗಳಿಂದ. ಹಾಗಾದರೆ ಅವರು ತಮ್ಮ ಪೊಳ್ಳು ಪ್ರಾಮಿಸನ್ನು ನಡೆಸಿಕೊಡುವುದಕ್ಕೆ ಏನು ಮಾಡಿದ್ದಾರೆ? ನಾನು ಇಂದು ಸಹ ಅವರ ಪತ್ನಿಯಾಗಿ ಇದ್ದೇನಲ್ಲ. ಹೀಗೇಕೆ ಹೇಳುತ್ತಿದ್ದೀಯಾ ಎಂದು ನನಗೆ ಗೊತ್ತು. ನೀನು ನಿಮ್ಮಿಬ್ಬರ ಸಂಬಂಧವನ್ನು ಮುರಿಯುವುದಕ್ಕೆ ಪ್ರಯತ್ನಿಸ್ತಿದ್ದೀಯಾ. ಪ್ರವೀಣ್ ನನ್ನನ್ನು ಬಿಟ್ಟು ನಿಮ್ಮಲ್ಲಿಗೆ ವಾಪಸ್ ಬರಲಿ ಅನ್ನುವುದು ನಿನ್ನ ಆಸೆ. ಗೀತಾಳನ್ನು ದುರುಗಟ್ಟಿ ನೋಡುತ್ತಾ ಅನುಪಮ ಹೇಳಿದಳು. ಪ್ರವೀಣ್ ವಾಪಸ್ ಬರಲಿ ಅನ್ನುವುದಕ್ಕೆ ಅವರು ನನ್ನನ್ನು ಬಿಟ್ಟು ಹೋಗಿಯೇ ಇಲ್ಲವಲ್ಲ. ಅವರು ಇಂದು ಸಹ ನನ್ನ ಜೊತೆ ನನ್ನ ಹತ್ತಿರವೇ ಇದ್ದಾರೆ. ಈ ಭೇಟಿಯನ್ನು ನಾನು ಏನೆಂದು ಅರ್ಥ ಮಾಡಿಕೊಳ್ಳಲಿ? ನನ್ನ ಮುಂದೆ ಕುಳಿತಿರುವ ಒಬ್ಬ ಅಸಹಾಯಕ ಪತ್ನಿ ತನ್ನ ಪತಿಯನ್ನು ಹಿಂದೆ ಪಡೆಯಲು ವಿನಂತಿಸುತ್ತಿದ್ದಾಳೆ ಎಂದು ತಿಳಿಯಲೇ? ನನ್ನ ಮುಂದೆ ಕುಳಿತಿರುವ ಹೆಣ್ಣು ಜೀವನದಲ್ಲಿ ಸೋತು ಅದೆಷ್ಟು ಹತಾಶಳಾಗಿದ್ದಾಳೆಂದರೆ ಬೇರೊಬ್ಬಳ ಪತಿಯನ್ನು ಕಿತ್ತುಕೊಂಡು ಇಟ್ಟುಕೊಂಡವಳು ಎಂದು ಕರೆಸಿಕೊಳ್ಳಲು ಸಿದ್ಧಳಾಗಿದ್ದಾಳೆ. ಏನಾಗಬೇಕಾಗಿದೆ ನಿನಗೆ? ನನ್ನನ್ನು ಅವಮಾನ ಮಾಡುವುದಕ್ಕೆ ಇಲ್ಲಿ ಕರೆಸಿದೆಯಾ ಎಂದಳು ಅನುಪಮ ಸಿಟ್ಟಿನಿಂದ. ನೀನೇ ಹೇಳು, ನಾನು ಕರೆದದ್ದಕ್ಕೆ ನೀನು ಏಕೆ ಬಂದೆ? ನನ್ನಿಂದ ಅವಮಾನ ಮಾಡಿಸಿಕೊಳ್ಳುತ್ತೀಯಾ? ಗೀತಾ ಮುಗುಳ್ನಗುತ್ತಾ ಕೇಳಿದಳು. ಅನುಪಮ ಆವೇಶಗೊಂಡಳು. ತನ್ನ ಕೋಪವನ್ನು ಅಡಗಿಸಿಕೊಳ್ಳುತ್ತಾ, ನೀನು ಪ್ರವೀಣ್ಗೆ ಛೇದನ ಕೊಡುವುದಕ್ಕೆ ಸಿದ್ಧಳಿದ್ದೀಯಾ ಎಂದು ಕೇಳುವುದಕ್ಕೆ ಇಲ್ಲಿಗೆ ಬಂದೆ ಎಂದಳು. ಪ್ರವೀಣ್ ನನ್ನನ್ನು ವಿಚ್ಛೇದನಕ್ಕಾಗಿ ಕೇಳಿಯೇ ಇಲ್ಲವಲ್ಲ. ಕೇಳದೇ ಇದ್ದರೆ ಈಗ ಕೇಳುತ್ತಾರೆ. ನಾವಿಬ್ಬರು ವಿವಾಹವಾಗಲಿದ್ದೇವೆ. ಕನಸು ಕಾಣುವುದಕ್ಕೆ ಚೆನ್ನಾಗಿರ್ತದೆ ಅನುಪಮ, ಆದರೆ ಕನಸು ಒಡೆದಾಗ ಬಹಳ ಆಘಾತವಾಗುತ್ತದೆ ಅನ್ನುವುದನ್ನು ತಿಳಿದುಕೋ. ಯಾರ ಕನಸು ಒಡೆಯುತ್ತದೆ ಅನ್ನುವುದು ಕಾಲವೇ ನಿರ್ಧರಿಸುತ್ತದೆ. ಅನುಪಮ ಜಂಬದಿಂದ ಗೀತಾಳನ್ನು ನೋಡುತ್ತಾ ಹೇಳಿದಳು. ಗೀತಾ ಈಗಲೂ ಶಾಂತವಾಗಿದ್ದಳು. ಅವಳ ಮುಖದಲ್ಲಿ ಆತಂಕದ ಛಾಯೆಯೇ ಇರಲಿಲ್ಲ. ಅವಳು ಗಂಭೀರವಾಗಿ, ನಿನಗೆ ಅಭ್ಯಂತರವಿಲ್ಲದಿದ್ದರೆ ನಾನು ನಿನಗೊಂದು ಪ್ರಶ್ನೆ ಕೇಳಲೇ ಎಂದಳು. ಒಪ್ಪಿಗೆ ಪಡೆದು, ನೀನು ವಿಚ್ಛೇದಿತೆಯಲ್ಲವೇ ಎಂದು ಕೇಳಿದಳು. ನನ್ನ ವೈಯಕ್ತಿಕ ಜೀವನಕ್ಕೆ ಸಂಬಂಧಿಸಿದ ಪ್ರಶ್ನೆ ಕೇಳಲು ನಿನಗೆ ಅಧಿಕಾರವಿಲ್ಲ ಗೀತಾ, ಅನುಪಮ ಕೋಪದಿಂದ ಹೇಳಿದಳು. ನನಗೆ ಸಂಪೂರ್ಣ ಅಧಿಕಾರವಿದೆ ಅನುಪಮ. ನೀನು ನನ್ನ ವೈಯಕ್ತಿಕ ಬದುಕಿಗೆ ಕಾಲಿಟ್ಟು ನನ್ನ ಪತಿಯನ್ನು ನನ್ನಿಂದ ಕಿತ್ತುಕೊಳ್ಳುವ ಹುನ್ನಾರ ನಡೆಸುತ್ತಿದ್ದೀಯ. ನಾನು ಕೇವಲ ಪ್ರಶ್ನೆ ಕೇಳುತ್ತಿದ್ದೇನೆ ಎಂದಳು. ಗೀತಾಳ ಈ ತರ್ಕಕ್ಕೆ ಅನುಪಮ ಬೇರೇನು ಹೇಳಲಾಗದೆ ಆಗಲಿ ಎನ್ನಬೇಕಾಯಿತು. ನಿನ್ನ ವಿಚ್ಛೇದನೆ ಏಕಾಯಿತು? ಈ ಮಾತಿಗೂ ನನ್ನ ಮತ್ತು ಪ್ರವೀಣ್ನ ರಿಲೇಷನ್ಶಿಪ್ಗೂ ಯಾವುದೇ ಸಂಬಂಧವಿಲ್ಲ. ಪ್ಲೀಸ್ ಅನುಪಮ, ಸ್ವಲ್ಪ ಹೊತ್ತು ನಿನ್ನ ಕೋಪ ಮರೆತು ನನ್ನ ಪ್ರಶ್ನೆಗೆ ಉತ್ತರ ಕೊಡು. ಏನು ಸಂಬಂಧ ಇದೆ ಅನ್ನುವುದು ನಿನಗೆ ತಿಳಿಯುತ್ತದೆ.
ಆಮೇಲೆ ನೀನು ನನ್ನನ್ನು ಏನು ಬೇಕಾದರೂ ಪ್ರಶ್ನಿಸಬಹುದು. ಗೀತಾಳ ಪ್ರಶ್ನೆಗೆ ಉತ್ತರಿಸಲು ಅನುಪಮಳಿಗೆ ಇಷ್ಟವಿರಲಿಲ್ಲ. ಇಲ್ಲಿಗೆ ಬಂದು ತಪ್ಪು ಮಾಡಿದೆ ಎಂದು ಅವಳಿಗೆ ಅನಿಸತೊಡಗಿತು. ಆದರೆ ಬಂದ ಮೇಲೆ ಏನು ಮಾಡಬಲ್ಲಳು? ಬೇಕೆಂದರೆ ಅಲ್ಲಿಂದ ಎದ್ದು ಹೋಗಬಹುದು. ಆದರೆ ಹಾಗೆ ಮಾಡಿ ತನ್ನ ದೌರ್ಬಲ್ಯವನ್ನು ತೋರಿಸಲು ಅವಳಿಗೆ ಇಷ್ಟವಿರಲಿಲ್ಲ. ಅದರಿಂದ ಅವಳು ತನ್ನ ಗತಜೀವನದ ಬಗ್ಗೆ ಹೇಳತೊಡಗಿದಳು. ನನ್ನ ಪತಿ ಅರುಣ್ಗೆ ಬೇರೆ ಹುಡುಗಿಯ ಜೊತೆ ಅಫೇರ್ ಇತ್ತು. ನನಗೆ ಆ ವಿಷಯ ತಿಳಿದಾಗ ನಾನು ವಿಚ್ಛೇದನ ಪಡೆಯಲು ತೀರ್ಮಾನಿಸಿದ್ದೆ. ಹೋ, ನಿನ್ನ ವಿವಾಹ ಜೀವನ ಎಷ್ಟು ಕಾಲ ಇತ್ತು? ಸುಮಾರು 1.5 ವರ್ಷ. ವಿಚ್ಛೇದನದ ನಂತರ 2 ವರ್ಷಗಳ ಹಿಂದೆ ನಾನು ಈ ಊರಿಗೆ ಬಂದೆ. ಇಲ್ಲಿಗೆ ಬಂದ ಮೇಲೆ ನೀನು ಪ್ರವೀಣ್ನನ್ನು ಭೇಟಿ ಮಾಡಿದೆ. ನಂತರ ನಿಮ್ಮಿಬ್ಬರ ಅಫೇರ್ ಪ್ರಾರಂಭವಾಯಿತು. ಪ್ರವೀಣ್ ವಿವಾಹಿತ ಮತ್ತು ಒಂದು ಮಗುವಿನ ತಂದೆ ಎಂದು ನಿನಗೆ ಮೊದಲೇ ತಿಳಿದಿತ್ತೇನು? ಹೌದು, ನಾನು ಅವರ ಕ್ಯಾಬಿನ್ನಲ್ಲಿ ನಿಮ್ಮ ಮೂವರ ಫೋಟೋಗಳನ್ನು ನೋಡಿದ್ದೇನೆ. ಗೀತಾ ಸ್ವಲ್ಪ ಹೊತ್ತು ಸುಮ್ಮನಿದ್ದಳು. ಆಮೇಲೆ ಅನುಪಮಳನ್ನು ಗಂಭೀರವಾಗಿ ನೋಡುತ್ತಾ, ನೀನು ಅರುಣ್ನನ್ನು ಮತ್ತೆ ಪಡೆಯಲು ಪ್ರಯತ್ನವನ್ನೇ ಮಾಡಲಿಲ್ಲವೇ? ಅಷ್ಟು ಸುಲಭವಾಗಿ ಏಕೆ ಅವನಿಗೆ ವಿಚ್ಛೇದನ ಕೊಟ್ಟೆ? ಗೀತಾ ಮಾತಿನ ಜಾಲದಲ್ಲಿ ತನ್ನನ್ನು ಸಿಕ್ಕಿಸಲು ಪ್ರಯತ್ನಿಸುತ್ತಿದ್ದಾಳೆಂದು ಅನುಪಮಳಿಗೆ ಅರ್ಥವಾಯಿತು. ಆದರೆ ಈ ಪ್ರಶ್ನೆಯಿಂದ ತನ್ನ ಮಾತು ಮೇಲಾಗಲು ಅವಕಾಶವಾಯಿತೆಂದು ಅವಳು ಕೂಡಲೇ ಉತ್ತರಿಸಿದಳು. ಇಲ್ಲ, ಏಕೆಂದರೆ ಬೇರೆ ಯಾರನ್ನೋ ಪ್ರೀತಿಸುತ್ತಿರುವ ವ್ಯಕ್ತಿಯ ಜೊತೆ ಬಾಳುವುದರಲ್ಲಿ ಏನು ಪ್ರಯೋಜನವಿಲ್ಲ. ಅದಕ್ಕೆ ನಾನು ಅವರಿಗೆ ವಿಚ್ಛೇದನ ಕೊಟ್ಟುಬಿಟ್ಟೆ. ನೀನು ಪ್ರವೀಣ್ಗೆ ವಿಚ್ಛೇದನ ಕೊಟ್ಟು ಬಿಡು. ಸ್ಮಾರ್ಟ್ ಮೂವ್, ಗೀತಾ ನಗುತ್ತಾ. ಆದರೂ ನಿನಗೂ ನನಗೂ ಬಹಳ ವ್ಯತ್ಯಾಸವಿದೆ. ನಾನು ಬೆನ್ನು ತೋರಿಸಿ ಮೈದಾನದಿಂದ ಓಡಿ ಹೋಗುವ ಗುಂಪಿಗೆ ಸೇರಿದವಳಲ್ಲ. ಈ ಹೆಂಗಸು ಬರಿಯ ಮಾತಿಗೆ ಬಗ್ಗುವವಳಲ್ಲ ಎಂದು ಅನುಪಮ ಮನದಲ್ಲಿ ಸಿಟ್ಟಾದಳು. ಆದರೆ ಅದನ್ನು ತೋರಕೂಡದೆ, ನಿನ್ನ ಪ್ರಶ್ನೆಗಳಿಗೆ ನಾನು ಉತ್ತರಿಸಿದೆ. ಈಗ ಪ್ರಶ್ನಿಸುವ ಸರದಿ ನನ್ನದು ಎಂದಳು ಅನುಪಮ. ಸರಿ ಕೇಳು. ಗೀತಾಳ ಕಣ್ಣುಗಳನ್ನು ನೇರವಾಗಿ ನೋಡುತ್ತಾ ಅನುಪಮ, ನಿನ್ನ ಪತಿ ನನ್ನೊಂದಿಗೆ ರಿಲೇಷನ್ಶಿಪ್ನಲ್ಲಿದ್ದಾರೆಂದು ತಿಳಿದು ಸಹ ನೀನು ಇಲ್ಲಿ ನನ್ನೊಂದಿಗೆ ಕುಳಿತು ಕಾಫಿ ಕುಡಿಯುತ್ತಿರುವೆಯಲ್ಲ, ಇದು ಹೇಗೆ? ನಿನ್ನ ಈ ಪ್ರಶ್ನೆಗೆ ಉತ್ತರವನ್ನು ನಾನು ಇಲ್ಲಿಗೆ ಬಂದಾಗಲೇ ಕೇಳಿದೆ. ಪ್ರವೀಣ್ ನಿನ್ನನ್ನು ವಿವಾಹವಾಗುವುದಿಲ್ಲವೆಂದು ತಿಳಿಸಲೆಂದೇ ನಾನು ಇಲ್ಲಿಗೆ ಬಂದೆ. ಪ್ರವೀಣ್ ಪ್ರೀತಿಸ್ತಿರುವುದು ನಿನ್ನನ್ನಲ್ಲ, ನನ್ನನ್ನು ಎಂದು ನಾನು ನಿನಗೆ ಹೇಳಿದ್ದೇನೆ. ಅವರು ಸದ್ಯದಲ್ಲೇ ನನ್ನನ್ನು ವಿವಾಹವಾಗುತ್ತಾರೆ. ಮುಂದಿನ ಪ್ರಶ್ನೆ, ಗೀತಾ ಅಳುಕದೆ ಹೇಳಿದ್ಲು. ನಿನಗೆ ನನ್ನನ್ನು ಕಂಡು ಭಯವಾಗುತ್ತಿಲ್ಲವೇ? ಖಂಡಿತ ಇಲ್ಲ. ತಪ್ಪು ಮಾಡಿದವರು ಹೆದರುತ್ತಾರೆ. ನೀನು ಪತಿಯಿಂದ ಮೋಸ ಹೋಗಿ ವಿಚ್ಛೇದನ ಪಡೆದಿದ್ಯಾ. ಈಗ ಪ್ರವೀಣ್ನ ಬಾಲಿನಲ್ಲಿ ಇಟ್ಟುಕೊಂಡವಳಾಗಿ ಇದ್ದೀಯ. ನೀನು ಈ ಸಲವೂ ಮೋಸ ಹೋಗುತ್ತೀಯೋ? ಹೆದರಬೇಕಾದವಳು ನೀನು ಅನುಪಮ. ಅನುಪಮಳ ಮುಖದಲ್ಲಿ ನಗು ಮಾಯವಾಗಿ ಕಲೆಗುಂದಿತು. ಅವಳು ಹಲ್ಲು ಕಡಿಯುತ್ತಾ, how dare you ಎಂದಳು. ಗೀತ ನೆಟ್ಟಗೆ ಕುಳಿತುಕೊಳ್ಳುತ್ತಾ, ಇಷ್ಟಕ್ಕೆ ನಿಂಗೆ ಕೋಪ ಬಂದಿತ್ತೇನೋ? ನಾನು ಹೇಳಿದ್ದು ವ್ಯಂಗ್ಯದ ಮಾತಲ್ಲ, ಸತ್ಯಕ್ಕೆ ಹಿಡಿದ ಕನ್ನಡಿ. ಸತ್ಯ ಸಿಹಿಯಾಗಿರುವುದಿಲ್ಲ ಅಲ್ವೇ? ನಿನ್ನ ಮಾತಿಗೆ ನಾನು ಹೆದರ್ತೇನೆ ಅಂದುಕೊಂಡ್ಯಾ? ಅನುಪಮ ಕೆಂಗಣ್ಣು ಬಿಡುತ್ತಾ ಹೇಳಿದ್ಲು. ಗೀತ ಮೆಲುವಾಗಿ ನಗುತ್ತಾ, ನಿನ್ನನ್ನು ಹೆದರಿಸುವುದು ನನ್ನ ಉದ್ದೇಶವಲ್ಲ.
ನೀ ನನಗೆ ಅನ್ಯಾಯ ಮಾಡ್ತಿದ್ಯಾ ಎನ್ನುವುದು ನಿನಗೆ ಗೊತ್ತು. ಆದರೆ ನಾನು ನಿನ್ನ ಮೇಲೆ ಕಿರಿಚಿ ಕೂಗಾಡಿದ್ದೀನೇನು? ನಾನು ಹಾಗೇನಾದರೂ ಮಾಡಿದರೆ ಇಲ್ಲಿರುವ ಜನರು ನಾನು ಮಾಡಿದ್ದು ಸರಿ ಅಂತಾರೆ. ಅವರ ದೃಷ್ಟಿಯಲ್ಲಿ ನೀನು ಏನಾಗುತ್ತೀಯ ಅನ್ನುವುದು ನಿನಗೂ ಗೊತ್ತು ಎಂದಳು. ಅನುಪಮ ಏನೂ ಮಾತನಾಡದಿರಲು ಗೀತಾ ಮಾತು ಮುಂದುವರಿಸಿದಳು. ನಾನು ಇಲ್ಲಿಗೆ ಬಂದಾಗಿನಿಂದ ಪ್ರವೀಣ್ ನಿನ್ನನ್ನು ವಿವಾಹವಾಗುತ್ತಾರೆ ಎಂದು ಒಂದೇ ರಾಗ ಆಡುತ್ತಿದ್ಯಾ. ಆದರೆ ಯಾವಾಗ ಆಗುತ್ತಾರೆ ಅಂತ ಹೇಳ್ತೀಯಾ? ಬೇಗನೆ. ಬೇಗ ಅಂದರೆ ಯಾವಾಗ ಅನುಪಮ? ಪ್ರವೀಣ ನನಗೆ ವಿಚ್ಛೇದನೆ ಕೊಡದೆ ನಿನ್ನನ್ನು ಹೇಗೆ ವಿವಾಹವಾಗುತ್ತಾರೆ? ಇದನ್ನು ನೀನು ಯೋಚಿಸಿದ್ಯಾ? ಏನು ಹೇಳುವುದೆಂದು ಅನುಪಮ ಯೋಚಿಸುತ್ತಿರುವಾಗ ಗೀತಾಳೆ ಮಾತನಾಡಿದಳು. ಪ್ರವೀಣ್ ನನ್ನ ಜೊತೆ ಸುಖವಾಗಿಲ್ಲ. ನಾನು ಅವರ ಬಾಳನ್ನು ನರಕ ಮಾಡಿದ್ದೇನೆ. ಅವರು ತಮ್ಮ ಮಗನಿಗೋಸ್ಕರ ನನ್ನನ್ನು ಸಹಿಸಿಕೊಂಡಿದ್ದಾರೆ ಎಂದೆಲ್ಲ ನಿನ್ನ ಜೊತೆ ಹೇಳಿರಬಹುದಲ್ಲವೇ? ನಿನಗೆ ಇದೆಲ್ಲ ಹೇಗೆ ಗೊತ್ತು? ಅನುಪಮ ಅಚ್ಚರಿಗೊಂಡಳು. ನೀನು ಬುದ್ಧಿವಂತಿಯಾಗಿಯೇ ಕಾಣುತ್ತೀಯ. ಜೀವನದಲ್ಲಿ ಇಷ್ಟೆಲ್ಲ ನೋಡಿದ್ದೀಯ. ಹಾಗಿರುವಾಗ ಪ್ರವೀಣ್ನಂಥವರು ಮೊದಲು ಇಂಥ ಮಾತುಗಳಿಂದ ನಿನ್ನಂತಹ ಹುಡುಗಿಯರಲ್ಲಿ ಅನುಕಂಪ ಮತ್ತು ಆಮೇಲೆ ಪ್ರೀತಿ ಹುಟ್ಟುವಂತೆ ಮಾಡುತ್ತಾರೆ ಎಂದು ನಿನಗೆ ಗೊತ್ತಿಲ್ಲವೇ? ನೋಡು, ನಾನು ಫೇಸ್ಬುಕ್ನಲ್ಲಿ ಹುಡುಕಿ ನಿನ್ನ ಬಗ್ಗೆ ವಿವರ ಪಡೆದುಕೊಳ್ಳಬಲ್ಲೆ. ಆದರೆ ನೀನು ಸಹ ಅದರಲ್ಲಿ ನಮ್ಮ ಬಗ್ಗೆ ತಿಳಿದುಕೊಂಡಿರಬಹುದು. ಕಳೆದ ತಿಂಗಳು ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಇತ್ತು. ನಮ್ಮ ಫೋಟೋ ನೋಡಿ ನಾವೆಷ್ಟು ಸಂತೋಷವಾಗಿದ್ದೇವೆ ಎಂದು ಅರ್ಥ ಮಾಡಿಕೊಂಡಿರಬಹುದು. ಇದರ ಬಗ್ಗೆ ಪ್ರವೀಣ್ನನ್ನು ನೀನು ಏನೂ ಕೇಳಲಿಲ್ಲವೇ? ಪ್ರವೀಣ್ಗೆ ಗೊತ್ತಿಲ್ಲದ ಹಾಗೆ ನೀನು ಪಾರ್ಟಿ ವ್ಯವಸ್ಥೆ ಮಾಡಿದ್ದೆ. ಅದರಿಂದ ಅನಿವಾರ್ಯವಾಗಿ ಸೇರಬೇಕಾಯಿತು ಅಂತ ಅವರು ಹೇಳಿದರು. ಹೋ, ನಿಜವಾದ ವಿಷಯ ಏನು ಅಂದರೆ ಪ್ರವೀಣ್ ನನಗೆ ಸರ್ಪ್ರೈಸ್ ಪಾರ್ಟಿ ಇಟ್ಟಿದ್ದರು. ನೀನು ನಿನ್ನ ಕಣ್ಣಿನಿಂದ ಪ್ರೀತಿಯ ಪರದೆಯನ್ನು ಸರಿಸಿ ಬುದ್ಧಿವಂತಿಕೆ ಬಳಸಿ ಆ ಫೋಟೋಗಳನ್ನು ನೋಡಿದರೆ ನಿನಗೆ ಬಹುಶಃ ಸತ್ಯ ಕಾಣಬಹುದು. ಇದು ಬರಿಯ ಫೋಟೋಗಳ ವಿಷಯವಲ್ಲ. ಪ್ರವೀಣ್ ನಿಜವಾಗಲೂ ನನಗೆ ವಿಚ್ಛೇದನ ಕೊಡ್ತಾರೆ ಅಂತ ನಿನಗೆ ಅನಿಸಿದೆಯಾ? ನಿನಗೆ ಅವರು ಇನ್ನೇನೋ ಪ್ರಾಮಿಸ್ ಮಾಡಿರ್ಬೋದು, ಆದರೆ ಅವುಗಳನ್ನು ನಡೆಸಿಕೊಟ್ಟಿದ್ದಾರಾ? ನೀನು ಅವರಿಗಾಗಿ ನನ್ನ ಮುಂದೆ ಬಂದು ಕುಳಿತಿದ್ಯಾ. ಆದರೆ ಇವರು ನಿನಗಾಗಿ ಸಮಾಜವನ್ನು ಎದುರಿಸ್ತಾರಾ? ಅವರು ನಿನ್ನನ್ನು ತಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ ಪರಿಚಯ ಮಾಡಿಸಿದ್ದಾರಾ? ನಿನ್ನ ಬಂಧು ಮಿತ್ರರನ್ನು ಭೇಟಿ ಮಾಡಲು ಸಿದ್ಧರಿದ್ದಾರಾ? ಕಾಲ ಮೀರುವುದಕ್ಕೆ ಮೊದಲು ಎಚ್ಚೆತ್ತುಕೋ ಅನುಪಮ. ಪ್ರವೀಣ್ನ ಪ್ರಾಮಿಸ್ಗಳಂತೆ ಅವರ ಪ್ರೀತಿ ಸಹ ಟೊಳ್ಳು. ಅನುಪಮಳ ಕೈಕಾಲುಗಳು ಮರಗಟ್ಟಿದಂತಾದವು. ಗೀತಾ ಹೇಳಿದ ಒಂದೊಂದು ಮಾತು ಅವಳ ಎದೆಯನ್ನು ಹಿರಿಯುತ್ತಿತ್ತು. ಆ ಮಾತು ಕಹಿಯಾಗಿದ್ದು ನಿಜ, ಆದರೆ ಅದರಲ್ಲಿ ಸತ್ಯ ಹುದುಗಿತ್ತು. ಅವಳು ಪ್ರವೀಣ್ನೊಂದಿಗೆ ಅವನ ಮನೆಯವರೊಡನೆ ಭೇಟಿ ಮಾಡುವ ಮಾತನಾಡಿದರೆ ಅಥವಾ ತನ್ನ ತಾಯಿ ತಂದೆಯರನ್ನು ಭೇಟಿ ಮಾಡಲು ಅವನಿಗೆ ತಿಳಿಸಿದರೆ ಅವನು ಪ್ರತಿ ಸಲವೂ ಏನಾದರೊಂದು ಕಾರಣ ಹೇಳಿ ತಪ್ಪಿಸುತ್ತಿದ್ದ. ಅವನು ತನ್ನ ಪತ್ನಿ ಮತ್ತು ಮಗನ ಜೊತೆ ತಿರುಗಾಡಲು ಅಥವಾ ಸಮಾರಂಭಗಳಿಗೆ ಹೋಗಿದ್ದ ವಿಷಯ ತಿಳಿದು ಅವಳು ಕೋಪ ಮಾಡಿಕೊಂಡರೆ ಅವನು ತನ್ನ ಅಸಹಾಯಕತೆಯ ಕಾರಣ ಕೊಟ್ಟು ಎಲ್ಲಕ್ಕೂ ಗೀತಾಳೇ ಕಾರಣ ಎಂದು ಹೇಳುತ್ತಿದ್ದ.
ಫೋಟೋಗಳ ವಿಷಯಕ್ಕೂ ಅವನು ಸಾವಿರ ಸುಳ್ಳುಗಳನ್ನು ಹೇಳಿದ್ದ. ಅವರಿಬ್ಬರ ಭೇಟಿ ಸಹ ಪ್ರಪಂಚದ ಕಣ್ಣು ತಪ್ಪಿಸಿ ಅನುಪಮಳ ಮನೆಯಲ್ಲಿ ಆಗುತ್ತಿತ್ತು. ಆಫೀಸ್ನಲ್ಲಿಯೂ ಪ್ರವೀಣ್ನ ವ್ಯವಹಾರ ಒಬ್ಬ ಬಾಸ್ ತನ್ನ ಸ್ಟಾಫ್ನೊಂದಿಗೆ ನಡೆಸುವಂತೆ ಇರುತ್ತಿತ್ತು. ಅವಳು ವಿವಾಹದ ವಿಷಯ ತೆಗೆದಾಗಲೆಲ್ಲ ಅವನು ಒಂದು ಹೊಸ ಕಾರಣ ಹೇಳಿ ಮುಂದೂಡುತ್ತಿದ್ದ. ಅವಳು ಪ್ರವೀಣ್ನನ್ನು ತನ್ನ ಸರ್ವಸ್ವ ಎಂದು ಭಾವಿಸಿದ್ದಳು. ಆದರೆ ಪ್ರವೀಣ್, ಗೀತಾ ಹೇಳುತ್ತಿರುವುದು ಸರಿಯಾಗಿದೆ. ಅವನು ಸುಳ್ಳು ಪ್ರಾಮಿಸ್ಗಳನ್ನು ಮಾಡಿದುದಲ್ಲದೆ ಮತ್ತೇನು ಕೊಡಲಿಲ್ಲ. ಈಗ ಕೆಲವು ದಿನಗಳಿಂದಂತೂ ದೂರವೇ ಇದ್ದಾನೆ. ಅವಳ ಮನೆಗೂ ಬರುತ್ತಿಲ್ಲ. ಫೋನ್ ಕೂಡ ಮಾಡುತ್ತಿರಲಿಲ್ಲ. ಅವಳೇ ಫೋನ್ ಮಾಡಿದರೆ ತಲೆನೋವಿನ ನೆಪ ಹೇಳ್ತಾನೆ. ಅವನೀಗ 3 ದಿನಗಳು ಊರಿಗೆ ಹೋಗಿದ್ದಾನೆಂಬ ವಿಷಯವು ಅವಳ ಸಹೋದ್ಯೋಗಿಯಿಂದ ತಿಳಿತು. ಇವೆಲ್ಲವೂ ಪ್ರವೀಣ್ ಅವಳಿಂದ ದೂರ ಹೋಗುತ್ತಿದ್ದಾನೆ ಎಂಬುದನ್ನು ತೋರಿಸುತ್ತಿದೆ. ಅವಳಿಗೆ ಮನಸ್ಸಿನ ಒಂದು ಮೂಲೆಯಲ್ಲಿ ಈ ಭಾವನೆ ತಲೆ ಎತ್ತಿದೆ. ಆಗ ಅರುಣ್ ಅವಳ ಬಾಳನ್ನು ಹಾಳು ಮಾಡಿದ್ದ. ಈಗ ಪ್ರವೀಣ್ ಹಾಗೇನೇ ಮಾಡಲು ಹೊರಟಿದ್ದಾನೆ. ಅನುಪಮಳ ಮೌನವನ್ನು ಕಂಡು ಗೀತಾಳೆ ಮಾತನಾಡಿದಳು. ನೀನೇ ತಪ್ಪಿಸ್ತೆ ಎಂದು ನಾನು ಖಂಡಿತ ಹೇಳುತ್ತಿಲ್ಲ. ಈಗ ನಡೆದುದರಲ್ಲಿ ನಿನಗಿಂತ ಹೆಚ್ಚು ತಪ್ಪು ಪ್ರವೀಣ್ನಿಂದಾಗಿದೆ. ನೀನು ಈ ಊರಿಗೆ ಮೊದಲು ಬಂದಾಗ ಬಹಳ ನೊಂದಿದ್ದೆ. ಪ್ರವೀಣ್ ಅದನ್ನು ಬಳಸಿಕೊಂಡು ನಿನ್ನನ್ನು ಮರಳು ಮಾಡಿದರು. ನೀನದನ್ನು ಪ್ರೀತಿ ಎಂದು ಭಾವಿಸಿದೆ. ಅವರು ತಮ್ಮ ಸ್ವಾರ್ಥ ಸಾಧನೆ ಮಾಡಿಕೊಂಡರು. ಇಬ್ಬಗೆಯ ಜೀವನ ನಡೆಸಿದರು. ಒಂದು ನನ್ನ ಮತ್ತು ಮಗ ಸಿದ್ಧಾರ್ಥನೊಂದಿಗೆ ಹಾಗೂ ಇನ್ನೊಂದು ಸಮಾಜದ ಕಣ್ಣು ತಪ್ಪಿಸಿ ನಿನ್ನೊಂದಿಗೆ. ಅವರು ನಿನಗೆ ಸುಳ್ಳು ಹೇಳುತ್ತಾ ನಿನ್ನನ್ನು ಬಳಸಿಕೊಂಡರು. ನೀನದನ್ನು ಪ್ರೀತಿ ಎಂದು ತಿಳಿದೆ. ಗೀತಾಳ ಮಾತಿನಿಂದ ಅನುಪಮಳ ಕಣ್ಣುಗಳಲ್ಲಿ ನೀರು ತುಂಬಿತು. ಅವಳು ನಿಧಾನವಾಗಿ, ನೀವು ಪ್ರವೀಣ್ ಜೊತೆ ಈ ವಿಷಯದ ಬಗ್ಗೆ ಮಾತನಾಡಿದಾಗ ಅವರು ಏನಂದರು ಎಂದು ಕೇಳಿದಳು. ನಿನ್ನ ವಿಷಯ ನನಗೆ ತಿಳಿದು ಬಂದಾಗ ನಾನು ಅವರನ್ನು ಕೇಳಿದೆ. ಅದಕ್ಕೆ ಅವರು ನೀನೇ ಅವರ ಹಿಂದೆ ಬಿದ್ದಿದ್ದು ಮರಳು ಮಾಡ್ತಿದ್ಯಾ ಎಂದು ಹೇಳಿದರು. ಇದಕ್ಕಾಗಿ ನನ್ನ ಬಳಿ ಮತ್ತೆ ಮತ್ತೆ ಕ್ಷಮೆ ಕೇಳಿದರು. ಸಿದ್ಧಾರ್ಥನ ಮೇಲೆ ಆಣೆ ಇಟ್ಟು ನಿನ್ನನ್ನು ಇನ್ನು ಎಂದೂ ಭೇಟಿ ಮಾಡುವುದಿಲ್ಲವೆಂದು ಹೇಳಿದರು. ಅವರು ಟ್ರಾನ್ಸ್ಫರ್ಗಾಗಿ ಅರ್ಜಿಯನ್ನು ಕೊಟ್ಟಿದ್ದಾರೆ. ಅನುಪಮಳ ಕಣ್ಣೀರು ಅವಳ ಕೆನ್ನೆಯನ್ನು ತೋಯಿಸಿತು. ಪ್ರವೀಣ್ ಹಿಂದೆ ಕೆಲವು ವಾರಗಳ ಕಾಲ ಅವಳ ಬೆನ್ನು ಬಿದ್ದಿದ್ದ. ಅವಳ ಮೇಲೆ ಪ್ರೀತಿಯ ಪ್ರಭಾವ ಬೀರಲು ಅದೆಷ್ಟು ಪ್ರಯತ್ನಿಸಿದ. ತನ್ನ ಸಂಸಾರದ ಸಂಬಂಧ ಸರಿಯಿಲ್ಲವೆಂದು ಹೇಳಿ ಅವಳ ಮನಸ್ಸಿನಲ್ಲಿ ಅನುಕಂಪ ಮೂಡಿಸಿದ್ದ. ಅವಳಿಗಾಗಿ ಪ್ರಪಂಚವನ್ನೇ ಎದುರಿಸುವೆನೆಂಬ ಮಾತು ಹೇಳುತ್ತಿದ್ದವನು ಇಂದು ತಮ್ಮ ಗುಟ್ಟು ತಿಳಿದು ಬಂದಾಗ ತಲೆ ತಪ್ಪಿಸಿಕೊಂಡು ಓಡಿ ಹೋಗುವ ಪ್ರಯತ್ನದಲ್ಲಿದ್ದಾನೆ. ಅವಳ ಗಂಟಲು ಬಿಗಿಯಿತು. ಅವಳು ತಲೆ ತಗ್ಗಿಸಿ, ನನಗೆ ಏನು ಹೇಳಬೇಕೋ ತಿಳಿಯುತ್ತಿಲ್ಲ. ನಾನು ನಿಮ್ಮನ್ನು ಹೇಗೆ ಕ್ಷಮೆ ಕೇಳಲಿ ಎಂದು ಗೊತ್ತಾಗುತ್ತಿಲ್ಲ. ಪರಿಸ್ಥಿತಿಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ನಾನು ನಿಮಗೆ ಅನ್ಯಾಯ ಮಾಡಿದೆ. ಅನ್ಯಾಯ ನಮ್ಮಿಬ್ಬರಿಗೂ ಆಗಿದೆ ಅನುಪಮ. ನೀನು ತಪ್ಪು ಮಾಡಿದ್ಯಾ ಅಂತ ಅಂದುಕೊಂಡಿದ್ದರೆ ನಾನೀಗ ನಿನ್ನ ಮುಂದೆ ಕುಳಿತು ಮಾತನಾಡುತ್ತಿರಲಿಲ್ಲ. ನಿಜ ಹೇಳಬೇಕಂದ್ರೆ ನನಗೆ ನಿನ್ನ ಮೇಲೆ ಏನೂ ಕೋಪವಿಲ್ಲ. ಪ್ರವೀಣ್ ನಮ್ಮಿಬ್ಬರಿಗೂ ಮೋಸ ಮಾಡಿದ್ದಾನೆ. ಮತ್ತೆ ನೀನು ಕ್ಷಮೆ ಕೇಳಲಿ ಅಂತ ನಾನಿಲ್ಲಿಗೆ ಬರಲಿಲ್ಲ. ನನ್ನ ಉದ್ದೇಶ ಏನಿದ್ರೂ ನಿನ್ನನ್ನು ಎಚ್ಚರಿಸುವುದಾಗಿತ್ತು. ಗೀತಳ ಮಾತಿನಿಂದ ಅನುಪಮಳ ಮನಸ್ಸಿಗೆ ಮತ್ತಷ್ಟು ಚುಚ್ಚಿದಂತಾಯಿತು. ತಪ್ಪಿಸಿದ ಭಾವನೆ ತುಂಬಿಕೊಂಡಿತ್ತು. ನಾನು ಈ ಮಹಿಳೆಯ ಮನೆ ಮುರಿಯಲು ಹೊರಟಿದ್ದೆ. ಆದರೆ ಇವಳು ನನ್ನ ಮೇಲೆ ದೋಷಾರೋಪಣೆ ಮಾಡುವ ಬದಲು ಇಲ್ಲಿ ಕುಳಿತು ಸಹಾನುಭೂತಿ ತೋರಿಸುತ್ತಿದ್ದಾಳೆ. ಅನುಪಮ ಸೋತು ಹೊರಗಿ ಕುಳಿತು ಬಿಟ್ಟಳು. ಅವಳ ಸ್ಥಿತಿ ಕಂಡು ಗೀತಾ ಸಮಾಧಾನಪಡಿಸಲು ಪ್ರಯತ್ನಿಸಿದಳು. ಅನುಪಮ, ಧೈರ್ಯ ಕಳೆದುಕೊಳ್ಬೇಡ. ಆಗ ನಿನ್ನ ಮನಸ್ಥಿತಿ ಹೇಗಿತ್ತೆಂದರೆ ಪ್ರವೀಣ್ನೇ ಅಲ್ಲ, ಅವನಂಥ ಯಾವುದೇ ವಿಕೃತ ಮನಸ್ಸಿನ ಪುರುಷನು ಸಹ ನಿನ್ನನ್ನು ಬಳಸಿಕೊಳ್ಳಬಹುದಿತ್ತು. ನನ್ನಿಂದ ತಪ್ಪೇನೂ ಆಗಿಲ್ಲ ಎಂದು ನಾನು ಹೇಳುತ್ತಿಲ್ಲ. ನೀನು ಸಹ ತಪ್ಪು ಮಾಡಿದ್ಯಾ. ಒಮ್ಮೆ ಮೋಸ ಹೋದ ಮೇಲೆ ನೀನು ಏನೆಂದು ಯೋಚಿಸದೆ ಕಣ್ಣು ಮುಚ್ಚಿಕೊಂಡು ಪ್ರವೀಣ್ನ ಮೇಲೆ ವಿಶ್ವಾಸವಿರಿಸಬಾರದಿತ್ತು. ಆದ ತಪ್ಪಿಗೆ ಈಗ ಪಶ್ಚಾತ್ತಾಪ ಪಟ್ಟು ಅಳುತ್ತಾ ಸಮಯವ್ಯರ್ಥ ಮಾಡಬೇಡ. ಬದಲಿಗೆ ಅದರಿಂದ ಪಾಠ ಕಲಿತು ಜೀವನದಲ್ಲಿ ಮುಂದೆ ಹೋಗು. ನನಗೆ ಅಷ್ಟು ಧೈರ್ಯವಿಲ್ಲ ಗೀತಾ. ಹಾಗೆ ಹೇಳಬೇಡ ಅನುಪಮ. ನಿಂಗೆ ಜೀವನ ಸಾಗಿಸಲು ಪ್ರವೀಣ್ನಂಥ ವ್ಯಕ್ತಿಯ ಅಗತ್ಯವಿಲ್ಲ. ನಿನ್ನನ್ನು ಅಷ್ಟು ಕೆಳಮಟ್ಟಕ್ಕೆ ಇಳಿಸಬೇಡ. ನೀನು ಸುಂದರವಾಗಿದ್ಯಾ, ವಿದ್ಯಾವಂತೆ ಮತ್ತು ಸ್ಮಾರ್ಟ್ ಆಗಿದ್ಯಾ. ನಿನ್ನ ಜೀವನವನ್ನು ರೂಪಿಸಿಕೊ. ವಿಚ್ಛೇದನ ಪಡೆಯುವುದು ಅಥವಾ ಇನ್ನೊಂದು ವಿವಾಹವಾಗುವುದೇನೂ ತಪ್ಪಲ್ಲ. ಸ್ವಲ್ಪ ಸಮಯ ಸಹನೆಯಿಂದಿರು. ನಿನ್ನ ಬಾಳಿನಲ್ಲಿ ಯಾರಾದರೊಬ್ಬರು ಖಂಡಿತ ಬರ್ತಾರೆ. ನಿಮ್ಮ ಸಂಬಂಧಕ್ಕೊಂದು ಹೆಸರು ಕೊಟ್ಟು ನಿನಗೆ ಪತ್ನಿಯಾಗುವ ಗೌರವ ದೊರಕಿಸಿಕೊಡ್ತಾರೆ. ಗೀತಾ ಧೈರ್ಯ ತುಂಬುವ ಮಾತನಾಡಿದಳು. ಅನುಪಮ ತನ್ನ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ, ನಿಮ್ಮನ್ನು ನನ್ನ ದಾರಿಯಿಂದ ದೂರ ಮಾಡಲು ಬಯಸಿದ್ದೆ. ಆದರೆ ನೀವು ನನಗೆ ಸರಿಯಾದ ದಾರಿ ತೋರಿಸಿದ್ದೀರಿ. ನೀವು ನನಗಿಂತ ದೊಡ್ಡವರು. ನಾನು ನಿಮ್ಮನ್ನು ಅಕ್ಕ ಎಂದು ಕರೆಯಬಹುದೇ? ಗೀತಾ ಮುಗುಳ್ನಕ್ಕು ಒಪ್ಪಿಗೆ ಸೂಚಿಸಿದಳು. ಆಗ ಅನುಪಮ ಕೈ ಜೋಡಿಸಿ ಕ್ಷಮೆ ಕೇಳುತ್ತಾ, ನನ್ನನ್ನು ಕ್ಷಮಿಸಿ ಅಕ್ಕ, ನನ್ನಿಂದ ದೊಡ್ಡ ತಪ್ಪಾಗಿದೆ. ಇನ್ನೊಂದು ಹೆಣ್ಣು ನನಗೆ ಮಾಡಿದ ಮೋಸವನ್ನೇ ನಾನು ನಿಮಗೆ ಮಾಡಲು ಹೊರಟಿದ್ದೆ ಎಂದಳು. ಅನುಪಮ ಜೋಡಿಸಿದ್ದ ಕೈಗಳನ್ನು ಹಿಡಿದು ಮೆಲ್ಲನೆ ಅದುಮಿದ ಗೀತಾ, ನೀನು ಕ್ಷಮೆ ಕೇಳುವ ಅಗತ್ಯವಿಲ್ಲ ಅನುಪಮ. ನಾನು ಹೇಳಿದ ವಿಷಯದ ಬಗ್ಗೆ ಯೋಚನೆ ಮಾಡು. ನೀನು ಜೀವನದಲ್ಲಿ ತಲೆ ಎತ್ತಿ ನಡೆಯಲು ಪ್ರಯತ್ನಿಸು ಎಂದಳು. ಇನ್ನು ಮುಂದೆ ಪ್ರವೀಣ್ ಅಥವಾ ಅವರಂಥವರಿಗೆ ನನ್ನ ಜೀವನದಲ್ಲಿ ಅವಕಾಶ ಕೊಡುವುದಿಲ್ಲ ಎಂದು ನಿಮಗೆ ಪ್ರಾಮಿಸ್ ಮಾಡ್ತೇನೆ. ನಾನು ಊರಿಗೆ ಹಿಂತಿರುಗಿ ನನ್ನ ತಾಯಿ ತಂದೆಯರ ಜೊತೆ ಇದ್ದುಕೊಂಡು ಯಾವುದಾದ್ರೂ ಕೆಲಸ ಹುಡುಕಿಕೊಳ್ಳುತ್ತೇನೆ. ಈಗ ಅನುಪಮಳಿಗೆ ಎದೆಯ ಮೇಲಿನಿಂದ ಭಾರವೊಂದು ಇಳಿದು ಹಗುರವಾದ ಅನುಭವವಾಗತೊಡಗಿತು. ಅವಳು ಹೊರಗೆ ತಾನು ಸರಿ ಇದ್ದೇನೆ ಎಂದು ಹೇಳುತ್ತಿದ್ದರೂ ಅವಳ ಮನಸ್ಸಿನಾಳದಲ್ಲಿ ತಪ್ಪು ಮಾಡುತ್ತಿದ್ದೇನೆಂಬ ಭಾರವಿತ್ತು. ಇನ್ನು ಅವಳ ಅಪರಾಧಿಯಾಗಿ ಬಾಗಿ ನಡೆಯದೆ ಧೈರ್ಯವಾಗಿ ತಲೆ ಎತ್ತಿ ನಿಲ್ಲಲು ಬಯಸಿದಳು. ಗೀತಾ ಹೇಳಿದ ಮಾತುಗಳು ಅವಳಲ್ಲಿ ಸಕಾರಾತ್ಮಕ ಮನೋಭಾವವನ್ನು ಮೂಡಿಸಿದವು. ಮುಂದಿದ್ದ ಕಾಫಿ ಹಾಗೆ ತಣ್ಣಗಾಗಿತ್ತು. ಮತ್ತೊಮ್ಮೆ ಕಾಫಿಗೆ ಆರ್ಡರ್ ಮಾಡಿ ಇಬ್ಬರು ಹವಾಮಾನದ ಬಗ್ಗೆ ಮಾತನಾಡುತ್ತಾ ಕುಳಿತರು. ಕಾಫಿ ಕುಡಿಯುತ್ತಾ ಅನುಪಮ ಯೋಚಿಸುತ್ತಿದ್ದಳು. 2 ವರ್ಷಗಳ ಹಿಂದೆ ತಾನು ಹೀಗೆ ಧೈರ್ಯ ಮಾಡಿ ಅರುಣ್ ಮತ್ತು ನಿಶಾಳ ಮುಂದೆ ಗೋಡೆಯಂತೆ ನಿಂತಿದ್ದರೆ ಇಂದಿನ ಪರಿಸ್ಥಿತಿ ಬೇರೆಯೇ ಇರುತ್ತಿತ್ತು. ಅವಳ ಕಣ್ಣಿನಲ್ಲಿ ದುಃಖ ಮತ್ತು ಅವಮಾನದ ಬದಲು ಸ್ವಾಭಿಮಾನ ಮತ್ತು ಗೆಲುವಿನ ಹೊಳಪಿತ್ತು. ಅವಳು ತನ್ನ ವಿವಾಹ ಜೀವನವನ್ನು ಉಳಿಸಿಕೊಳ್ಳಲು ಸಾಧ್ಯವಾಗುತ್ತಿತ್ತೋ ಇಲ್ಲವೋ, ಆದರೆ ಸಂಬಂಧವನ್ನು ಕಾಪಾಡಲು ಪೂರ್ತಿ ಪ್ರಯತ್ನ ಮಾಡಿದೆನೆಂಬ ಸಮಾಧಾನವಿರುತ್ತಿತ್ತು. ಒಂದು ದೊಡ್ಡ ತಪ್ಪು ಮಾಡಿ ಇಂದು ಗೀತಾಳ ಮುಂದೆ ತಲೆ ತಗ್ಗಿಸಿ ನಿಲ್ಲುವುದು ತಪ್ಪುತ್ತಿತ್ತು. ಗೀತಾಳಂತೆ ಅವಳು ವಿಶಾಲ ಮನೋಭಾವದವಳಾಗಿರಬೇಕಿತ್ತು. ಈ ದಿನ ಗೀತಾಳ ಜೊತೆ ಕುಳಿತು ಕುಡಿದ ಕಾಫಿ ಜೀವನ ಮತ್ತು ಸಂಬಂಧಗಳ ಬಗೆಗಿನ ಅವಳ ಆಲೋಚನೆ ವಿಧಾನವನ್ನೇ ಬದಲಾಯಿಸಿಬಿಟ್ಟಿತ್ತು. ಸರಿ, ನಾನೇನು ಹೊರಡ್ತೇನೆ. ಸಿದ್ಧಾರ್ಥನನ್ನು ಅಮ್ಮನ ಹತ್ತಿರ ಬಿಟ್ಟು ಬಂದಿದ್ದೇನೆ. ಅವರಿಗೆ ತೊಂದರೆ ಮಾಡಿರ್ಬೋದು ಎನ್ನುತ್ತಾ ಗೀತಾ ಮೇಜಿನ ಮೇಲಿದ್ದ ತನ್ನ ಪರ್ಸನ್ನು ಕೈಗೆತ್ತಿಕೊಂಡಳು. ಅಕ್ಕ, ಒಂದು ನಿಮಿಷ.
ಮತ್ತೆ ನೀವು ಪ್ರವೀಣನನ್ನು ಹೇಗೆ ಕ್ಷಮಿಸಿದ್ದೀರಿ? ಸಿದ್ಧಾರ್ಥನಿಗೋಸ್ಕರವೇ? ಅನುಪಮ ತನ್ನ ಮನಸ್ಸನ್ನು ಕೊರೆಯುತ್ತಿದ್ದ ಪ್ರಶ್ನೆಯನ್ನು ಮುಂದಿಟ್ಟಳು. ಪ್ರವೀಣನನ್ನು ಕ್ಷಮಿಸಿದ್ದೇನೆ ಎಂದು ನಾನು ಯಾವಾಗ ಹೇಳಿದೆ? ನೀವು ನನ್ನನ್ನು ಕ್ಷಮಿಸಿದ್ರಲ್ಲ ಹಾಗೆ. ನಿನ್ನ ವಿಷಯ ಬೇರೆ ಅನುಪಮ. ನೀನು ಜೀವನದಲ್ಲಿ ಸೋತು ನೊಂದಿದ್ದೆ, ತಪ್ಪು ಮಾಡಿದ್ದೆ. ಅದರಿಂದ ನಾನು ನಿನ್ನನ್ನು ಕ್ಷಮಿಸಿದೆ. ನೀನು ನನಗೇನು ಸಂಬಂಧವಿಲ್ಲ. ಆದರೆ ಪ್ರವೀಣ್ ನನ್ನವರು. ಅವರು ನನಗೆ ಮೋಸ ಮಾಡಿದರು. ಅವರ ಮೋಸವನ್ನು ನಾನು ಪತ್ತೆ ಮಾಡಿದ್ದಲ್ಲದೆ ಅವರು ಈಗಲೂ ಕದ್ದು ಮುಚ್ಚಿ ನಿನ್ನನ್ನು ಭೇಟಿಯಾಗುತ್ತಿದ್ದರು. ಆದರೆ ಅವರೀಗ ಟ್ರಾನ್ಸ್ಫರ್ ತೆಗೆದುಕೊಳ್ಳುತ್ತಿದ್ದಾರಲ್ಲ. ನನ್ನನ್ನು ನಂಬಿ, ನಾನು ಇನ್ನೆಂದೂ ಅವರನ್ನು ಭೇಟಿ ಮಾಡುವುದಿಲ್ಲ. ಅಶ್ರುಪೂರಿತ ನಯನಗಳಿಂದ ಅನುಪಮಳನ್ನು ನೋಡುತ್ತಾ ಗೀತಾ, ನಿನ್ನ ಸಹವಾಸ ಮಾಡಿದ್ದು ಪ್ರವೀಣ್ನ ಮೊದಲನೇ ಮತ್ತು ಕೊನೆಯ ತಪ್ಪು ಅಂತ ತಿಳಿದಿದ್ಯಾ? ನಿಂಗಿಂತ ಮೊದಲು ಸಹ ಅವರು ಇಂತಹ ತಪ್ಪು ಮಾಡುತ್ತಲೇ ಬಂದಿದ್ದಾರೆ. ಅವರ ಆಟ ಗೊತ್ತಾಗಿ ಬಿಟ್ಟಾಗ ಕ್ಷಮೆ ಕೇಳ್ತಾರೆ ಅಷ್ಟೇ. ಅವರು ಸರಿಯಾಗುವುದಿದ್ದರೆ ಮೊದಲನೇ ಸಲ ತಪ್ಪು ಮಾಡಿ ಸಿಕ್ಕಿಕೊಂಡಲೇ ಹಾಕಿಕೊಂಡಾಗಲೇ ಸರಿಯಾಗುತ್ತಿದ್ದರು. ಪ್ರವೀಣ್ನಂಥ ಕಪಟಿಗಳು ತಮ್ಮ ಮೋಸಗಾರಿಕೆಯನ್ನು ಎಂದೂ ಬಿಡುವುದಿಲ್ಲ. ಈಗ ನಾನು ಅವರನ್ನು ಮತ್ತೆ ಕ್ಷಮಿಸಿದರೆ ಅದೇ ತಪ್ಪನ್ನು ಪುನಃ ಪುನಃ ಮಾಡುತ್ತಾರೆ. ಅದು ಹಾಗೆ ಮುಂದುವರಿಯುತ್ತಾ ಹೋಗುತ್ತದೆ. ಇನ್ನು ಅವರನ್ನು ಕ್ಷಮಿಸುವುದಕ್ಕೆ ನನ್ನ ಸ್ವಾಭಿಮಾನ ಒಪ್ಪುವುದಿಲ್ಲ. ಇಷ್ಟು ಹೊತ್ತಿನವರೆಗೆ ಗೀತಾಳ ಕಣ್ಣುಗಳಲ್ಲಿ ಅನುಪಮಳ ಆತ್ಮವಿಶ್ವಾಸ ಮತ್ತು ಧೈರ್ಯದ ಹೊಳಪನ್ನು ಕಂಡಿದ್ದಳು. ಆ ಕಣ್ಣುಗಳಲ್ಲಿ ಇಷ್ಟೊಂದು ನೋವು ಸಹ ಅಡಗಿರಬಹುದೆಂದು ಕಲ್ಪನೆಯೇ ಅವಳಿಗಿರಲಿಲ್ಲ. ಗೀತಾಳ ಕಷ್ಟವನ್ನು ಅರ್ಥ ಮಾಡಿಕೊಂಡ ಅನುಪಮ ಮೆಲ್ಲನೆ, ಅಕ್ಕ, ಆದರೆ ಅವರು ಟ್ರಾನ್ಸ್ಫರ್ ತೆಗೆದುಕೊಂಡರೆ ಎಂದು ಕೇಳಿದಳು. ಬೇರೆ ಊರಿನಲ್ಲಿ ಒಬ್ಬರೇ ಹೇಗೆ ಇರ್ತಾರೆ ಅನ್ನುವುದಕ್ಕೆ ಪ್ರವೀಣ್ ಏನು ಚಿಕ್ಕ ಮಗುವಲ್ಲ. ಇಲ್ಲಿರುವಾಗಲೂ ಅವರಿಗೆ ಹೆಂಡತಿ ಮಗುವಿನ ಅಗತ್ಯ ಇರಲಿಲ್ಲ. ಎಲ್ಲಿ ಹೋಗುತ್ತಾರೋ ಅಲ್ಲಿ ಇನ್ನೊಬ್ಬಳನ್ನು, ಅನುಪಮ ಅಥವಾ ನಿರುಪಮಳನ್ನು ಹುಡುಕಿಕೊಳ್ಳುತ್ತಾರೆ. ನನಗೆ ಮತ್ತು ಸಿದ್ಧಾರ್ಥಿಗೆ ಅವರ ಅಗತ್ಯವಿಲ್ಲ. ನಾನು ಇದುವರೆಗೆ ಹೇಗೆ ಮಗುವನ್ನು ಪಾಲನೆ ಮಾಡಿದನೋ ಮುಂದೆ ಹಾಗೆ ಮಾಡುತ್ತೇನೆ. ನಾನು ವಿದ್ಯಾವಂತೆ. ನನ್ನ ಮತ್ತು ಸಿದ್ಧಾರ್ಥ್ ಜೀವನವನ್ನು ಚೆನ್ನಾಗಿ ರೂಪಿಸಿಕೊಳ್ಳುತ್ತೇನೆ. ಇದುವರೆಗೆ ನಾನು ನಮ್ಮ ಸಂಬಂಧದಲ್ಲಿ ಏನನ್ನು ಆಶಿಸದೆ ಪ್ರವೀಣ್ಗೆ ನನ್ನೆಲ್ಲವನ್ನು ಕೊಟ್ಟಿದ್ದೇನೆ. ಆದರೆ ಇನ್ನು ಮುಂದೆ ಹಾಗೆ ಕೊಡಲು ನನ್ನಲ್ಲಿ ಏನೂ ಉಳಿದಿಲ್ಲ, ಕ್ಷಮೆಯೂ ಇಲ್ಲ ಎಂದು ಹೇಳಿ ಗೀತಾ ವೇಗವಾಗಿ ಹೆಜ್ಜೆರಿಸುತ್ತಾ ರೆಸ್ಟೋರೆಂಟ್ನ ಹೊರಗೆ ನಡೆದಳು. ಒಳಗೆ ಉಳಿದ ಅನುಪಮ ಒಮ್ಮೆ ರೆಸ್ಟೋರೆಂಟ್ನ ಬಾಗಿಲನ್ನು ಮತ್ತೊಮ್ಮೆ ಮೇಜಿನ ಮೇಲಿದ್ದ ಹೂದನಿಯನ್ನು ದಿಟ್ಟಿಸುತ್ತಾ ಕುಳಿತಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.